ಭಗವಂತ ಪುನಃ ಪುನಃ ಗುರುಶಂಭುಲಿಂಗ ಸ್ವರೂಪಿಗಳಾದ ಸದ್ಗುರುನಾಥನ ಪಾದಾರವಿಂದಕ್ಕೆ ನಮಸ್ಕಾರಗಳನ್ನು ಸಲ್ಲಿಸಿ, ಪರಮ ಪೂಜ್ಯ ಭೀಮಾಶಂಕರ ಶಿವಯೋಗಿಗಳ, ವೀರಗುರುನಾಥರ, ಸಂಗನ ಬಸವ ಮಹಾಸ್ವಾಮಿಗಳ, ಈ ಕ್ಷೇತ್ರದ ಮೂಲ ಪುರುಷರಾದಂಥ ಪೂಜ್ಯ ಕೊಡೆಕಲ್ಲದ ಬಸವೇಶ್ವರ ಗುರುಗಳನ್ನು, ತದನಂತರ ಈ ಕ್ಷೇತ್ರದ ಪೂಜ್ಯ ಸಂಗಮೇಶ್ವರ ಗುರುಗಳನ್ನು, ತದನಂತರ ಈಗ ಸದ್ಯಕ್ಕಾದ ಪೀಠಾಧಿಪತಿಗಳಾದಂಥ ಪರಮ ಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ವೇದಮೂರ್ತಿಗಳಾದಂಥ ಸಂಗಯ್ಯ ಮಹಾಸ್ವಾಮಿಗಳ ಪಾದಾರವಿಂದಕ್ಕೂ ಶತಶಿರ ಭಾಗಿಸಿ, ವೇದಿಕೆಯ ಮೇಲೆ ದಿನಾಲು ಶ್ರಾವಣ ಮಾಸದಲ್ಲಿ ಸಾಯಂಕಾಲ ಬಸವೇಶ್ವರ ಒಂದು ಪುರಾಣ ನಡೆಸಿಕೊಂಡು ಬಂದಂಥ ಅಜ್ಜವರಿಗೆ ಕೂಡ ನಮಸ್ಕರಿಸಿ, ಅವರಿವರೆನ್ನದೆ ನಿಜವನ್ನರಿದವರ ಅಂಗರಿಗೆ ಅವನತನಾಗಿ ಇಲ್ಲೇ ಪರ್ಯಂತರವಾಗಿ ತಾವೆಲ್ಲ ನಮ್ಮೆಲ್ಲರ ದಾರಿ ನೀವು ಕಾಯ್ಕೊಂಡು ಕುಂತಿದ್ದೀರಿ. ನಮ್ಮ ಹಂಬಲ ಏನಪ್ಪಾ ಅಂದ್ರೆ, ಪೂಜ್ಯರಾದಂಥ ಭೀಮಾಶಂಕರ ಶಿವಗಳ ಗುರುಗಳ ಒಂದು ತವರ ಮನೆ. ಆ ತವರ ಮನೆಗೆ ಶಿಷ್ಯರಾಗಿ ನಾವು ಬಂದೇವು, ಗುರುಗಳಾಗಿ ಬಂದಿಲ್ಲ. ಇವತ್ತಿನ ದಿವಸ ಗುರುವಿನ ಹತ್ತಿರ ನಾವು ಬಂದಿದ್ದೀವಿ, ಶಿಷ್ಯರಾಗಿ ಬಂದೇವು. ಅಭಿಮಾನ ಸೋಡ ಮುಕ್ತಿ ರೋಕಡ. ಅಭಿಮಾನಗಳನ್ನು ನಾವು ತೊರೆದು ಗುರುವಿನ ಶೋಧನೆ ಸಲುವಾಗಿ ಪರಮ ಪೂಜ್ಯರಾದಂಥ ನಂದ್ಯಾಳದ ಸಂಗಮೇಶ್ವರ ಸ್ವಾಮಿಗಳು, ಗುರುವೇ ನಾ ನಿಮ್ಮ ಪ್ರಾಣ, ಈ ಜಗದೊಳು ನಮಗನ್ಯಗತಿ ನಮಗಿನ್ಯಾರು, ಜನ್ಮದ ಆರಂಭ ಹಿಡಿದು ಮೋಕ್ಷ ಅನ್ನುವಂಥ ಕಡೆ ಗ್ರಾಮಕ್ಕೆ ಹೋಯ್ತಕ್ಕಂಥ ಬಳಗ ಯಾರಪ್ಪ ಅಂದ್ರೆ ಸದ್ಗುರುನಾಥ. ಅಂತ ಸದ್ಗುರುನಾಥನ ಒಂದು ಆಶೀರ್ವಾದ ಪಡೆದುಕೊಳ್ಳಲಿಕ್ಕೆ ಇಂದಿನ ದಿವಸ ನಮ್ಮ ಸಕಲ ಭಕ್ತ ಬಾಂಧವರು ಭಜನೆ ಮಾಡ್ಕೊಂತ ತಾಯಂದಿರು ಭಕ್ತರು ಕೂಡಿಕೊಂಡು ಶ್ರಾವಣ ಮಾಸ ಬಹಳ ಮಹತ್ವದ ದಿವಸ. ಹೋದ ವರ್ಷ ಬರಬೇಕಾಗಿತ್ತು. ನಮ್ಮ ಶಿಷ್ಯರಾದಂಥ ತಾಳಿಕೋಟೆ ಹಿರೇಸ್ವಾಮಿಗಳಲ್ಲಿ ಗದಿಗೆ ಮುಂದೆ ಪ್ರಸಾದ ತೀರ್ಥ ತಗೊಂಡ್ಬಂದ್ರು. ಅವ್ರಲ್ಲಿ ಇಲ್ಲಿ ಬಂದು ಮೊದಲು ನಮ್ಮ ತಾಯಿಯವರು ಬಂದಿದ್ರು ಒಂದ್ಸಲ. ಶಿವಯ್ಯ ಸ್ವಾಮಿಗಳು ಇಲ್ಲೇ ಕಲ್ತಾರ, ಸನ್ಮುಖ ಸ್ವಾಮಿಗಳು ಇಲ್ಲೇ ಕಲ್ತಾರ. ಈರಯ್ಯ ಸ್ವಾಮಿಗಳ ತಂದೆಯವರಾದಂಥ ಸಂಗಯ್ಯ ಸ್ವಾಮಿಗಳ ಒಂದು ಜನ್ಮಭೂಮಿ. ಜನ್ಮಭೂಮಿ ಒಳಗೆ ಪರಮ ಪೂಜ್ಯರಾದಂಥ ಭೀಮಾಶಂಕರ ಶಿವಗಳು ಸನ್ಮುಖಾರೂಢ ಮಠದ 18 ವರ್ಷಗಳ ಪರ್ಯಂತರವಾಗಿ ಶಾಸ್ತ್ರ ಶ್ರವಣ ಮಾಡಿ ಸೇವೆಗೈದು ಕೊನೆಗೆ ಗುರುಗಳ ಗುರುದೀಕ್ಷೆ ಕೊಡಲಿಲ್ಲ.
ಗುರುಪದೇಶ ಅವರಿಂದ ಅವರಿಗೆ ಆಗಲಿಲ್ಲ. ಯೋಗ್ಯವಾದಂಥ ಜಂಗಮ ಮೂರ್ತಿಯಿಂದ ಗುರುದೀಕ್ಷೆಯನ್ನು ಪಡೆದುಕೊಂಡು ಸಂಚಾರ ಮಾಡಿ ಒಂದು ಕ್ಷೇತ್ರ ನಿರ್ಮಾಣ ಮಾಡಿ ಅಲ್ಲಿ ತಮ್ಮ ಪಾರ್ಥಿವ ಶರೀರ ಬಿಟ್ಟರು. ಎಲ್ಲಂದ್ರೆ ಕನ್ನಾಳ. ದೇಶ ತಿರುಗಿ ನೋಡಬೇಕು, ಕೋಶಿ ಓದಿ ನೋಡಬೇಕು. ಕಷ್ಟ ನಡಗಲಿ ಕಾಲು ನಡಗಿದರೆ ಕಾಶಿ ರಾಮೇಶ್ವರ ಯಾತ್ರೆಗೈದವಗೆ, ಸತ್ಯದಿಂದಲೇ ಸಣ್ಮುಖರೂಢರ ಸೇವೆಗೈದವಗೆ, ಬಟ್ಟ ಬಯಲಲ್ಲಿ ಗಿಡಗಳ ನೆಟ್ಟು ಬೆಳೆಸಿದ ಮಹಾತ್ಮನಿಗೆ, ಕೈವಲ್ಯೆಂಬ ಕಲ್ಪ ಮಂಜರಿ ಬರೆದ ಮಹಾತ್ಮನಿಗೆ, ಪಂಚಸ್ಥಳಗಳ ಜ್ಞಾನವನ್ನು ತಿಳಿಸಿದ ಯೋಗಿ ಗುರುವರಿಗೆ, ನಿರಕ್ಷರಿಗಳಾದಂಥ ಪರಮಪೂಜ್ಯ ಭೀಮಾಶಂಕರ ಶಿವಗಳು ಸನ್ಮುಖಾರೂಢ ಆಶೀರ್ವಾದ ಪಡೆದುಕೊಂಡು ಸಂಚಾರಗೈದು ನಂದ್ಯಾಳ ಸಂಗಮೇಶ್ವರ ಸ್ವಾಮಿಗಳ ಹತ್ತಿರ ಬಂದು ದೀರ್ಘದಂಡ ನಮಸ್ಕಾರಗಳನ್ನು ಮಾಡಿ ಗುರು ಉಪದೇಶ ಪಡ್ಕೊಳ್ಳಕ್ಕೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಕೇಳಿದ್ರು. ಪೂಜ್ಯ ಗುರುಗಳು ಒಂದೇ ಒಂದು ಮಾತು ಹೇಳಿದ್ರು ನಂದ್ಯಾಳದ ಸಂಗಯ್ಯ ಸ್ವಾಮಿಗಳು, ನಾ ಶಿಷ್ಯನಾಗಿ ನಿನ್ನ ಒಬ್ಬನ ಮಾಡ್ಕೋತೇನೆ, ನಿನಗೆ ಒಬ್ಬಗ ನಾ ಗುರು ಆಗಿರ್ತೇನೆ, ನನ್ನಿಂದ ಮುಕ್ತಿ ಸ್ವರೂಪಕ್ಕೆ ಹೊಂದು ಮೋಕ್ಷದ ಮಾರ್ಗ ಹಿಡಿ ಅನ್ನುವಂಥ ಮಾರ್ಗನು ಪ್ರಥಮ ಭೇಟಿ ಇಲ್ಲೇ, ಲಾಸ್ಟನು ಇಲ್ಲೇ. ಒಂದೇ ಒಂದು ದಿವಸ ಮಾತ್ರ ಭೇಟಿ ಕೊಟ್ಟರು ಗುರುಗಳು. ಇದೇ ಒಂದು ಜನ್ಮಭೂಮಿ ಒಳಗೆ ಗುರುಪದೇಶ ಆದಂಥ ಒಂದು ಪುಣ್ಯ ಕ್ಷೇತ್ರದಲ್ಲಿ ಅವರು ಗುರುದೀಕ್ಷೆ ಪಡೆದುಕೊಂಡು ಮುಂದೆ ಅವ್ರಿಗೆ ಭೇಟಿ ಆಗಲಿಲ್ಲ. ಅವ್ರು ಎಲ್ಲಿ ಆಗಳ ಅಜ್ಜವ್ರ ಬಾಜು ಕೂತಾಗ ಹೇಳಿದ್ರು, ಎಲ್ಲೇ ಒಂದು ನದಿ ಸಮೀಪದ ಒಳಗೆ ಹೋಗಿ ಅಲ್ಲಿ ಐಕ್ಯರ ಆಗಿದ್ದಾರನ್ನುವಂಥ ಮಾತನ್ನು ತಿಳಿಸಿದರು. ಎಲ್ಲಿ ಒಟ್ಟಿನಲ್ಲಿ ಅವರ ಆಶೀರ್ವಾದ. ಕೊನೆಗೆ ಪೂಜ್ಯ ಭೀಮಾಶಂಕರ ಶಿವ ದೀಕ್ಷಾ ಪಡ್ಕೊಂಡು ಮತ್ತು ಪುನಃ ಎಷ್ಟೋ ದಿವಸ ಗುರುಗಳ ಭೇಟಿ ಆಗಬೇಕಂತ ಸಂಚಾರಗೈದರು ಕೂಡ ಎಲ್ಲೇ ಒಬ್ಬರ ಮನೆಯೊಳಗೆ ಭೇಟಿ ಆದ್ರು. ಒಳಗೆ ಹೋದ್ರು, ಹೊರಗೆ ದಾರಿ ಕಾಯ್ಕೊತ ಕುಂತರು. ಬಿಸಿಲು ಹತ್ತಿತ್ತು, ಆದರೂ ಕಾಯ್ದ್ರು ಕಾಯ್ದ್ರು. ಒಬ್ಬ ಮನೆ ಯಜಮಾನ, ಯಾಕೆ ಅಜ್ಜ ಇಲ್ಲಿ ಕೂತಿ ಕಟ್ಟಿ ಮೇಲೆ ಅಂತ ಕೇಳ್ದ. ನಮ್ಮ ಗುರುಗಳು ಹೋಗ್ಯಾರ ಈ ಮನೆ ಒಳಗೆ, ಅವ್ರು ಭೇಟಿ ಆಗೋ ಸಲ ಕುಂತೀನಿ ಅಂದ್ರು. ಒಳಗೆ ಹೋಗಿ ನೋಡ್ತಾರೆ, ಯಾರೂ ಇಲ್ಲ, ಇಲ್ಲಿ ಯಾರು ಬಂದಿಲ್ಲ ಅಂದ್ರು. ಮತ್ತೆ ಮುಂದೆ ಊರಿಗೆ ಹೋದ್ರು. ಒಂದು ರೈಲ್ವೆ ಸ್ಟೇಷನ್ದೊಳಗೆ ಗಂಟೆ ಬಿದ್ರು. ರೊಟ್ಟಿ ಒಳಗೆ ಒಬ್ಬ ಬ್ಯಾಡ್ರ ಬಗ್ಗೆ ಒಬ್ಬ ಭಕ್ತಗೆ ಭೇಟಿ ಆದ್ರು. ಈರಯ್ಯ ಸ್ವಾಮಿಗಳು, ಭೀಮಾಶಂಕರ ಮಹಾರಾಜರು ನಿಮಗೆ ಭಾಳ ಹುಡುಕಾಡಕತ್ತಾರೆ ಅಪ್ಪವ್ರ, ನೀವು ಎಲ್ಲಿ ಹೋಗ್ತೀರಿ ಹೋಗ್ರಿ ಅಂತ ತೆಗ್ಗಿಗೆ ಹಾರಿ ಹಾಯ್ದು ಮ್ಯಾಲ ಹೋದ್ರೆ ನುಚ್ಚಣಿ ಕೆಚ್ಚಿ ತರ್ತೀವಿ, ತಲೆ ಹೋದ್ರೆ ಹಾಡಿ ತರ್ತೀವಿ, ನಿಮಗೆ ಬಿಡಂಗಿಲ್ಲ ಅಂತ ತಿಳ್ಕೊಂಡು ಹಿಡ್ಕೊಂಡ್ರು. ಹಿಂಗ ಅನ್ನುವಂಥ ಮಾತು ನುಡಿದು ಎಲ್ಲಿ ಕುಂತಿದ್ರೆ ಅಲ್ಲೇ ಇದು ಅದೃಶ್ಯವಾದರು. ಅವರ ಕುಂತಲ್ಲೇ ಅದೃಶ್ಯ ಸಾಧನೆ ಇತ್ತು. ಪೂಜ್ಯ ಗುರುಗಳಾದಂಥ ನಮ್ಮ ಅಜ್ಜವರು ಅಂದ್ರೆ ಹಿರಿಯ ಸ್ವಾಮಿಗಳು ನಮ್ಮ ಮುತ್ತವರು, ಅವ್ರಿಗಿಂತ ಅವ್ರ ತಂದೆಯವರು ಅಂದ್ರೆ ನಮಗೆ ಅಜ್ಜ. ಅಂತ ಒಂದು ಶಿಷ್ಯರಾದಂಥ ಪರಮಪೂಜ್ಯ ಭೀಮಾಶಂಕರ ಶಿವಗಳು ಅವರ ಆಶೀರ್ವಾದ ಪಡೆದುಕೊಂಡು ಕೊನೆಗೆ ಇದು ಯಾರು ಕೊಟ್ಟಾರ ನನಗಂದ್ರೆ ಗುರು ಕೊಟ್ಟನು. ಗುರುವಿಂದ ಗುರುವಿಗೆ ಅರ್ಪಣೆ ಆಗಲಿ ಅಂತ ತಿಳ್ಕೊಂಡು ಸಂಚಾರ ಮಾಡೋದಕ್ಕೆ ರಟ್ಟಟ್ಟಿಗೆ ಬಂದಿದ್ರು ಅವರು. ನಂದ್ಯಾಳ ಬಿಟ್ಟು ರಟ್ಟಟ್ಟಿಗೆ ಬಂದು ಅಲ್ಲಿ ಈರಯ್ಯ ಸ್ವಾಮಿಗಳು ವಾಸ ಮಾಡಿದರು. ಅಲ್ಲಿ ಹೋಗಿ ಭೇಟಿ ಆದರು. ಆ ಈರಯ್ಯ ಸ್ವಾಮಿಗಳು ಕೇಳಿದಾಗ, ನಮ್ಮ ಗುರುವಿನ ವಂಶಿಕರು ನೀವು ಅದಿರಿ, ಗುರು ಬಾಂಧವರು ನೀವು ಅದಿರಿ, ನಮ್ಮ ಆಯುಷ್ಯದ ರೇಖಾ ಕ್ಷೀಣ ಆಗೈತಿ, ಗುರು ಕೊಟ್ಟಂತ ಒಂದು ಆಶೀರ್ವಾದದಿಂದ ಈ ಕ್ಷೇತ್ರ ನಿಮ್ಮ ತಾಬಿನ ಕೊಡ್ತೀವಿ ಅಂತ ತಿಳ್ಕೊಂಡು ಒಂದು ಗುಡಿಸಲಿತ್ತು ಕನ್ನಾಳದೊಳಗೆ, ಅದನ್ನ ಕೊಡ್ತೀವಿ ಅಂತ ತಿಳ್ಕೊಂಡು ಗುರುಗಳಿಗೆ ಅರ್ಪಿಸುವ ಸಲುವಾಗಿ ಈರಯ್ಯ ಸ್ವಾಮಿಗಳು ಭೇಟಿಯಾದರು.